ಕ್ರಿಸ್ತಶಕ ಸಾವಿರದ ನಲವತ್ತ್ಮೂರರಲ್ಲಿ ಕಲ್ಯಾಣ ಚಾಳುಕ್ಯರ ಸಿಂಹಾಸನವನ್ನೇರಿದಂತಹ ಒಂದನೇ ಸೋಮೇಶ್ವರ ಕ್ರಿಸ್ತಶಕ ಸಾವಿರದ ಅರವತ್ತೆಂಟರಲ್ಲಿ ತುಂಗಾ ನದಿಯಲ್ಲಿ ಜಲಸಮಾಧಿಯಾದ. ಕ್ರಿಸ್ತಶಕ ಸಾವಿರದ ಅರವತ್ತೆಂಟರಲ್ಲಿ ತುಂಗಾ ನದಿಯಲ್ಲಿ ಜಲಸಮಾಧಿಯಾದಂತಹ ಒಂದನೇ ಸೋಮೇಶ್ವರನ ನಂತರ ಕಲ್ಯಾಣ ಚಾಳುಕ್ಯರ ಸಿಂಹಾಸನವನ್ನು ಅಲಂಕರಿಸಿದವರು ಯಾರು? ಆ ರಾಜನಿಗೆ ಬಂದಂತಹ ಸಂಕಷ್ಟಗಳಾದರೂ ಯಾವುದು? ಅಷ್ಟಕ್ಕೂ ಕಲ್ಯಾಣ ಚಾಳುಕ್ಯರ ಮನೆತನ ಪತನ ಹೇಗಾಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಒಂದನೇ ಸೋಮೇಶ್ವರನ ನಂತರ ಕ್ರಿಸ್ತಶಕ ಸಾವಿರದ ಅರವತ್ತೆಂಟರಲ್ಲಿ ಅವನ ಮಗನಾದಂತಹ ಎರಡನೇ ಸೋಮೇಶ್ವರ ಪಟ್ಟಕ್ಕೆ ಬರ್ತಾನೆ. ಎರಡನೇ ಸೋಮೇಶ್ವರನು ವೀರ ರಾಜೇಂದ್ರ ಚೋಳನನ್ನು, ಪಾರಮರ ರಾಜ ಜಯಸಿಂಹನನ್ನು ಸೋಲಿಸಿದ್ದನು. ಎರಡನೇ ಸೋಮೇಶ್ವರನ ನಂತರ ಅವನ ತಮ್ಮನಾದಂತಹ ಆರನೇ ವಿಕ್ರಮಾದಿತ್ಯ ಪಟ್ಟಕ್ಕೆ ಬಂದನು. ಪರಾಕ್ರಮಿಯಾದಂತಹ ಆರನೇ ವಿಕ್ರಮಾದಿತ್ಯನು ತನ್ನನ್ನು ಸಂಶಯದಿಂದ ನೋಡುತ್ತಿದ್ದಂತಹ ತನ್ನ ಅಣ್ಣನ ವಿರುದ್ಧ ದಂಗೆ ಎದ್ದು ಅವನನ್ನು ಸೋಲಿಸಿ ಸಿಂಹಾಸನಕ್ಕೆ ಬಂದ ಎಂದು ಹೇಳಲಾಗುತ್ತದೆ. ಎರಡನೇ ಸೋಮೇಶ್ವರನ ನಂತರ ಕ್ರಿಸ್ತಶಕ ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಪಟ್ಟಕ್ಕೆ ಬರ್ತಾನೆ. ಆರನೇ ವಿಕ್ರಮಾದಿತ್ಯ ಕಲ್ಯಾಣ ಚಾಳುಕ್ಯರಲ್ಲೇ ಅತ್ಯಂತ ಶ್ರೇಷ್ಠ ದೊರೆ. ಅವನು ತಾನು ಸಿಂಹಾಸನಕ್ಕೆ ಬಂದ ಜ್ಞಾಪಕಾರ್ಥ ಕ್ರಿಸ್ತಶಕ ಸಾವಿರದ ಎಪ್ಪತ್ತಾರರಲ್ಲಿ ಚಾಳುಕ್ಯ ವಿಕ್ರಮಶಕೆಯನ್ನು ಆರಂಭಿಸಿ ರೂಢಿಗೆ ತಂದನು. ಸಿಂಹಾಸನಕ್ಕಾಗಿ ಆರನೇ ವಿಕ್ರಮಾದಿತ್ಯನ ಸಹೋದರ ಜಯಸಿಂಹನು ದಂಗೆ ಎದ್ದನು. ಅನೇಕ ಸಾಮಂತರು ಜಯಸಿಂಹನ ಸಹಾಯಕ್ಕೆ ಧಾವಿಸಿದರು. ಆದರೆ ವಿಕ್ರಮಾದಿತ್ಯನು ಜಯಸಿಂಹ ಮತ್ತು ಅವನ ಆಪ್ತರನ್ನು ಸೋಲಿಸ್ತಾನೆ. ಜಯಸಿಂಹನನ್ನು ಕ್ಷಮಿಸಿ ಬನವಾಸಿಗೆ ರಾಜ್ಯಪಾಲನಾಗಿ ನೇಮಿಸ್ತಾನೆ. ವಿಕ್ರಮಾದಿತ್ಯನು ಪಾರಮರ ಮೇಲೆ ದಂಡೆತ್ತಿ ಹೋಗಿ ಅವರನ್ನು ಸೋಲಿಸ್ತಾನೆ. ಮೊದಲ ಬಾರಿಗೆ ಪಾರಮರ ರಾಜ ಉದಯಾದಿತ್ಯನನ್ನು ಸೋಲಿಸಿ ಅವನ ರಾಜಧಾನಿ ದಾರಾನಗರವನ್ನು ಸುಟ್ಟು ಹಾಕ್ತಾನೆ. ಎರಡನೇ ಬಾರಿಗೆ ಉದಯನನ್ನು ಸೋಲಿಸಿದನು. ಅವನ ಮಗ ಜಗದೇವನನ್ನು ಸೋಲಿಸಿ ಅವನಿಗೆ ಪಾರಮರ ಸಿಂಹಾಸನವನ್ನು ದೊರಕಿಸಿಕೊಟ್ಟನು. ಈ ದಿಗ್ವಿಜಯದ ಪರಿಣಾಮವಾಗಿ ಅವನ ಸಾಮ್ರಾಜ್ಯ ಮಾಳ್ವಾದವರೆಗೂ ವಿಸ್ತರಿಸಿತು. ಉತ್ತರದಲ್ಲಿ ಗುರ್ಜರರನ್ನು, ತ್ರಿಪುರೆಯ ಕರ್ಣನನ್ನು, ಕಳಚೂರಿಯ ಜಾಜಲದೇವನನ್ನು ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದು ತನ್ನ ಸಾಮಂತರಾಗಿ ಮಾಡಿಕೊಂಡನು. ಲಾಟ ಅವನ ಅಧೀನವಾಯಿತು. ಅಂಗ, ಕಳಿಂಗ, ಮಗಧ, ಪಾಂಚಾಲ, ಸೌರಾಷ್ಟ್ರ, ಅಬೀರ, ಸಿಂಧು, ಮಾಳ್ವ ಮತ್ತು ಮರಾಠಗಳನ್ನು ಗೆದ್ದನೆಂದು ಅವನ ಶಾಸನಗಳು ಹೇಳುತ್ತವೆ.
ವೆಂಗಿಯ ಸಾರ್ವಭೌಮಕ್ಕಾಗಿ ಚೋಳ ಮತ್ತು ಚಾಳುಕ್ಯರಿಗೆ ನಿರಂತರವಾಗಿ ಯುದ್ಧಗಳು ನಡೆಯುತ್ತಿದ್ದವು. ಕ್ರಿಸ್ತಶಕ ಸಾವಿರದ ಎಂಬತ್ತೈದರಲ್ಲಿ ಚೋಳರಾಜ್ಯವನ್ನು ಮುತ್ತಿ ಕಂಚಿ ಮತ್ತು ತಂಜಾವೂರುಗಳನ್ನು ವಶಪಡಿಸಿಕೊಂಡನು. ವೆಂಗಿಯನ್ನು ಮುತ್ತಿ ವಶಪಡಿಸಿಕೊಂಡು ಅದನ್ನು ಧ್ವಂಸ ಮಾಡಿದನು. ಅನಂತರ ವೆಂಗಿಯನ್ನು ಮುತ್ತಲು ಬಂದಂತಹ ಒಂದನೇ ಕುಲೋತ್ತುಂಗ ಚೋಳನನ್ನು ಸೋಲಿಸಿದನು. ವೆಂಗಿ ಚಾಳುಕ್ಯರು ಅವನ ಸಾರ್ವಭೌಮಕ್ಕೆ ಒಳಗಾದರು. ಚೋಳರ ವಿರುದ್ಧ ಕಾದಾಡುತ್ತಿದ್ದಂತಹ ಸಿಂಹಳದ ರಾಜ ವಿಜಯಬಾಹುವಿನ ಆಸ್ಥಾನಕ್ಕೆ ತನ್ನ ರಾಯಭಾರಿಯನ್ನು ಕಳುಹಿಸಿದನು. ಕಾರಹಾಡದ ಶಿಲಾಹಾರ ಭೋಜರಾಜನನ್ನು ಸೋಲಿಸಿ ಅವನನ್ನು ತನ್ನ ಸಾಮಂತನಾಗಿ ಮಾಡಿಕೊಂಡನು. ಕೊಂಕಣ ಅವನ ವಶವಾಯಿತು. ಅದೇ ರೀತಿ ಗೋವೆಯ ಕದಂಬ ಅರಸ ಎರಡನೇ ಜಯಕಾಶಿ, ಕೊಂಕಣದ ಮೌರ್ಯ ದೊರೆ ಜಯಕಾಶಿಯನ್, ಹಾನಗಲ್ನ ಕದಂಬರು, ಉಚ್ಚಂಗಿಯ ಪಾಂಡ್ಯರು, ಯಲಬುರ್ಗಿಯ ಸಿಂಧರು, ವಾರಂಗಲ್ನ ಕಾಕತೀಯರು, ದಕ್ಷಿಣ ಕನ್ನಡದ ಆಲೂಪರು ಹೀಗೆ ಮುಂತಾದವರನ್ನೆಲ್ಲ ಸೋಲಿಸಿದನು. ಇವರೆಲ್ಲ ಅವನ ಸಾಮಂತರಾಗಿಯೇ ಉಳಿದರು. ಆರಂಭ ಹೊಯ್ಸಳರು ಕಲ್ಯಾಣ ಚಾಳುಕ್ಯರ ಸಾಮಂತರಾಗಿ ಅವರಿಗೆ ವಿಧೇಯರಾಗಿದ್ದರು. ನೃಪಕಾಮ, ವಿನಯಾದಿತ್ಯ, ಒಂದನೇ ಬಲ್ಲಾಳ ನಿಷ್ಠೆಯಿಂದ ಇದ್ದರು. ಎರೆಯಂಗನು ಮಾಳ್ವ ಮತ್ತು ಚಿತ್ರಕೋಟೆಯನ್ನು ಗೆಲ್ಲಲು ನೆರವಾದರು. ಹೊಯ್ಸಳರು ವಿಕ್ರಮಾದಿತ್ಯನ ಕಾಲದಲ್ಲಿ ಚಾಳುಕ್ಯರ ಸಾಮಂತತ್ವವನ್ನು ಒಪ್ಪದೆ ಸ್ವತಂತ್ರನಾಗಕ್ಕೆ ಬಯಸ್ತಾರೆ. ಒಂದನೇ ಬಲ್ಲಾಳ ದಂಗೆ ಎದ್ದನು. ಆದರೆ ಆರನೇ ವಿಕ್ರಮಾದಿತ್ಯನಿಂದ ಸೋತು ಹೋಗ್ತಾನೆ. ಅನಂತರ ಬಂದಂತಹ ವಿಷ್ಣುವರ್ಧನನು ಸಹ ಸ್ವತಂತ್ರನಾಗಕ್ಕೆ ಬಯಸ್ತಾನೆ. ಹೀಗೆ ಸ್ವತಂತ್ರನಾಗಕ್ಕೆ ಬಯಸಿ ಬಳ್ಳಾರಿ ಮತ್ತು ತುಂಗಭದ್ರಾ ನದಿ ಪ್ರದೇಶಗಳನ್ನು ಆಕ್ರಮಿಸ್ಕೋತಾನೆ. ವಿಕ್ರಮಾದಿತ್ಯನು ತನ್ನ ಸಾಮಂತರ ಸೈನ್ಯವನ್ನೆಲ್ಲ ಕೂಡಿಸಿ ವಿಷ್ಣುವರ್ಧನನ ವಿರುದ್ಧ ಸೈನ್ಯವನ್ನು ಕಳಿಸ್ಕೊಡ್ತಾನೆ. ಕ್ರಿಸ್ತಶಕ ಹನ್ನೊಂದು ನೂರ ಹದಿನೆಂಟರಲ್ಲಿ ಕೊನೆಗಾಲ್ನಲ್ಲಿ ನಡೆದಂತಹ ಕದನದಲ್ಲಿ ವಿಷ್ಣುವರ್ಧನನ ದಂಡನಾಯಕ ಗಂಗರಾಜ ಚಾಳುಕ್ಯ ಸೈನ್ಯವನ್ನು ಸೋಲಿಸಿ ಹಿಂದಕ್ಕಟ್ತಾನೆ. ಆದರೆ ಅನಂತರ ನಡೆದಂತಹ ಕದನದಲ್ಲಿ ವಿಷ್ಣುವರ್ಧನನು ಸೋತು ವಿಕ್ರಮಾದಿತ್ಯನ ಸಾಮಂತತ್ವದಲ್ಲೇ ಮುಂದುವರಿತಾನೆ. ಆರನೇ ವಿಕ್ರಮಾದಿತ್ಯನ ನಂತರ ಅವನ ಮಗ ಮೂರನೇ ಸೋಮೇಶ್ವರ ಕ್ರಿಸ್ತಶಕ ಹನ್ನೊಂದು ನೂರ ಇಪ್ಪತ್ತೇಳರಲ್ಲಿ ಪಟ್ಟಕ್ಕೆ ಬರ್ತಾನೆ. ಈತ ಶಾಂತಿಪ್ರಿಯ ಅರಸ. ಈತ ವ್ಯಂಗ್ಯ ವ್ಯವಹಾರದಲ್ಲಿ ಚೋಳರೊಂದಿಗೆ ಯುದ್ಧ ಮಾಡಿದಂತೆ ತೋರುತ್ತದೆ. ಆದರೆ ಅದು ಫಲಕಾರಿಯಾಗಲಿಲ್ಲ. ಈತ ಮಾಳವವನ್ನು ಗೆದ್ದನೆಂದು ಶಾಸನಗಳು ಹೇಳುತ್ತವೆ. ಹೊಯ್ಸಳರ ವಿಷ್ಣುವರ್ಧನ ಸ್ವತಂತ್ರನಾಗಲು ಬಯಸಿ ಬೆಳೆಯೂಳ, ಹಲಸೀಗೆ, ಹಾನೆಗಲ್ಗಳನ್ನು ಜಯಿಸಿ ಬಂಕಾಪುರದಲ್ಲಿ ಬೀಡು ಬಿಟ್ಟಿದ್ದನು. ಆತ ಬಹುತೇಕವಾಗಿ ಸ್ವತಂತ್ರನಾಗಿಯೇ ಉಳಿದನು. ಸಾಂಸ್ಕೃತಿಕ ದೃಷ್ಟಿಯಿಂದ ಇವನ ಕಾಲವು ಮಹತ್ವವಾದದ್ದು. ಸ್ವಯಂ ಕವಿಯು ವಿದ್ವಾಂಸನೂ ಆದಂತಹ ಮೂರನೇ ಸೋಮೇಶ್ವರ ಮನಸೋಲ್ಲಾಸ ಅಥವಾ ಅಭಿಲಾಷತಾರ್ಥ ಚಿಂತಾಮಣಿ ಎಂಬ ಗ್ರಂಥವನ್ನು ರಚಿಸಿದ್ದ.
ಅದು ಅವನ ಗಣ್ಯ ಸಾಧನೆ. ಇದು ರಾಜನೀತಿ, ಯುದ್ಧಕಲೆ, ಚಿತ್ರಕಲೆ, ಸಂಗೀತ, ನೃತ್ಯ, ನಾಟಕ, ವೈದ್ಯಶಾಸ್ತ್ರ, ನ್ಯಾಯಶಾಸ್ತ್ರ ಇತ್ಯಾದಿ ಕಲೆಗಳನ್ನೊಳಗೊಂಡ ವಿಶ್ವಕೋಶದಂತಿದೆ. ಮೂರನೇ ಸೋಮೇಶ್ವರನ ನಂತರ ಅವನ ಮಗ ಜಗದೇಕಮಲ್ಲ ಅಧಿಕಾರಕ್ಕೆ ಬಂದನು. ಅವನ ಕಾಲದಲ್ಲಿ ಚಾಳುಕ್ಯರ ಸಾಮಂತರು ಪ್ರಬಲರಾದರು. ಹೊಯ್ಸಳರ ವಿಷ್ಣುವರ್ಧನ ಸ್ವತಂತ್ರನಾಗಿ ಕೃಷ್ಣಾ ನದಿಯವರೆಗೂ ರಾಜ್ಯವನ್ನು ವಿಸ್ತರಿಸಿದನು. ಉಚ್ಚಂಗಿಯ ಪಾಂಡ್ಯರು, ಹಾನಗಲ್ನ ಕದಂಬರು ಅವನಿಗೆ ಶರಣಾದರು. ಕಳಚೂರಿ ಬಿಜ್ಜಳನು ಪ್ರಬಲನಾದನು. ಮಾಂಡಲಿಕರು ಅವಿಧೇಯರಾಗಿ ಉಳಿದರು. ಚಾಳುಕ್ಯರ ಇಳಿಗಾಲ ಆರಂಭವಾಯಿತು. ಜಗದೇಕಮಲ್ಲನ ನಂತರ ಮೂರನೇ ತೈಲಪ್ಪ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತೊಂಬತ್ತರಲ್ಲಿ ಪಟ್ಟಕ್ಕೆ ಬಂದ. ಈತನೂ ಸಹ ಅಸಮರ್ಥನಾಗಿದ್ದನು. ಸಾಮಂತರ ಪ್ರಾಬಲ್ಯವನ್ನು ಈತನಿಂದ ತಡೆಗಟ್ಟಲಾಗಲಿಲ್ಲ. ಗೋವೆಯ ಕದಂಬರು, ಕೊಂಕಣದ ಮೌರ್ಯರು, ಶಿಲಾಹಾರರು, ಸೋವಣರು ಸ್ವತಂತ್ರರಾಗಿ ಆಳ್ವಿಕೆಯನ್ನು ಆರಂಭಿಸ್ತಾರೆ. ಕಾಕತೀಯರ ಅರಸ ತೈಲಪ್ಪನನ್ನು ಸೋಲಿಸಿ ಬಂಧಿಸ್ತಾನೆ. ಇದೇ ಸಮಯನ ಕಾಯ್ತಾ ಇದ್ದಂತಹ ಬಿಜ್ಜಳ ಕ್ರಿಸ್ತಶಕ ಹನ್ನೊಂದು ನೂರ ಐವತ್ತಾರರಲ್ಲಿ ಚಾಳುಕ್ಯ ಸಿಂಹಾಸನವನ್ನು ವಶಪಡಿಸ್ಕೋತಾನೆ. ಕಲ್ಯಾಣದಿಂದ ತಪ್ಪಿಸಿಕೊಂಡು ತೈಲಪ್ಪ ಅಣ್ಣಗೇರಿ ಮತ್ತು ಬನವಾಸಿಗೆ ಹೋಗಿ ಅಲ್ಲಿ ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತೆರಡರವರೆಗೂ ಆಳಿ ಮರಣ ಹೊಂದಿದನು. ಮೂರನೇ ತೈಲಪ್ಪನ ನಂತರ ನಾಲ್ಕನೇ ಸೋಮೇಶ್ವರ ಕ್ರಿಸ್ತಶಕ ಹನ್ನೊಂದು ನೂರ ಎಂಬತ್ತೈದರಲ್ಲಿ ಪಟ್ಟಕ್ಕೆ ಬಂದ. ಮೂರನೇ ತೈಲಪ್ಪನ ಮಗನಾದಂತಹ ನಾಲ್ಕನೇ ಸೋಮೇಶ್ವರ ಚಾಳುಕ್ಯರ ಸಂತತಿಯ ಕಡೆಯ ದೊರೆ. ಈತ ಚಾಳುಕ್ಯರ ಅಧಿಕಾರವನ್ನು ಪುನಃ ಸ್ಥಾಪಿಸಿದನು. ಈತ ಕ್ರಿಸ್ತಶಕ ಹನ್ನೊಂದು ನೂರ ಎಂಬತ್ಮೂರರಲ್ಲಿ ತನ್ನ ದಂಡನಾಯಕನ ಸಹಾಯದಿಂದ ಬಿಜ್ಜಳನ ಮಗನನ್ನು ಸೋಲಿಸಿ ಸಿಂಹಾಸನವನ್ನು ಮರಳಿ ಪಡೆದನು. ಆದರೆ ಸಾಮ್ರಾಜ್ಯದ ಮೇಲೆ ಹತೋಟಿ ಸ್ಥಾಪಿಸಲು ಅಸಮರ್ಥನಾದನು. ಮಾಂಡಲಿಕರು ಚಾಳುಕ್ಯರ ಸಾರ್ವಭೌಮಕ್ಕೆ ಒಪ್ಪಲಿಲ್ಲ. ಈ ಮಧ್ಯೆ ದ್ವಾರಸಮುದ್ರದ ಹೊಯ್ಸಳರು, ವಾರಂಗಲ್ನ ಕಾಕತೀಯರು, ಸೋವಣರು ಪ್ರಬಲರಾದರು. ಕ್ರಿಸ್ತಶಕ ಹನ್ನೊಂದು ನೂರ ಎಂಬತ್ತೊಂಬತ್ತರಲ್ಲಿ ಹೊಯ್ಸಳರ ವೀರಬಲ್ಲಾಳ ಕಲ್ಯಾಣವನ್ನು ಮುತ್ತಿ ವಶಪಡಿಸಿಕೊಂಡನು. ಅಲ್ಲಿಗೆ ಕಲ್ಯಾಣ ಚಾಳುಕ್ಯ ಸಾಮ್ರಾಜ್ಯವು ಅಂತ್ಯಗೊಳ್ಳುತ್ತದೆ. ಸ್ನೇಹಿತರೆ, ಕಲ್ಯಾಣ ಚಾಳುಕ್ಯ ವಂಶದ ಸ್ಥಾಪನೆ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನೀವ್ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಅಂತ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ, ಹೋಗಿ ನೋಡ್ಬೋದು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇತಿಹಾಸದ ಸಂಬಂಧಪಟ್ಟಂಗೆ ವಿಡಿಯೋ ಬೇಕಾದರೆ ನಮ್ಮ Sugarcane Media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.